Miniature epic. They call it as a miniature epic. What is an epic? Epic is a long narrative poem having its invocation to muse and statement of the fact or statement of the theme ಮತ್ತು various narratives and different kinds of rasas or different kinds of thoughts and narratives. ಈ ಎಲ್ಲ ದೃಷ್ಟಿಯಿಂದ ನೋಡಿದಾಗ ಸಿ.ಎಲ್. ಪಾಟೀಲ್ರ ಮಹಾಕಾವ್ಯದಲ್ಲಿ ಮೊಟ್ಟ ಮೊದಲಿಗೆ ಕಂಡು ಬಂದದ್ದು ಈ ಎಲ್ಲ ಎಪಿಕ್ ಟ್ರೆಡಿಷನ್ಗಳನ್ನು ಅವರು ಅಗದಿ ಒಳ್ಳೆಯ ರೀತಿಯಿಂದ ಉಪಯೋಗಿಸಿದ್ದಾರೆ. ಈಗ ಮೊಟ್ಟ ಮೊದಲು ನೀವು ಕಾವ್ಯವನ್ನು ಓದಲಿಕ್ಕೆ ಶುರು ಮಾಡಿದಾಗ, ಸಾವಿತ್ರಿ ಮಹಾಕಾವ್ಯವನ್ನು ಓದಲಿಕ್ಕೆ ಪ್ರಾರಂಭ ಮಾಡಿದಾಗ, ಸ್ವಲ್ಪ ಕೈ ನಡುಗ್ತಾವ್ರಿ ಸರ್. ಇಲ್ಲಿ ಅವರು ಈ ತಮ್ಮ ಮಹಾಕಾವ್ಯವನ್ನು ಪ್ರಾರಂಭ ಮಾಡೋದಕ್ಕಿಂತ ಮೊದಲಿಗೆ ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ದೇವರಿಗೆ ಮತ್ತು ಋಷಿಗಳಿಗೆ ತಮ್ಮ ಪ್ರಣಾಮವನ್ನು, ಸರಸ್ವತಿಗೆ ತಮ್ಮ ಪ್ರಣಾಮವನ್ನು ಸಲ್ಲಿಸ್ತಾರೆ. ಮೊಟ್ಟ ಮೊದಲಿಗೆ ಹೇಳ್ತಾರೆ, ಇದು ಇನ್ವೊಕೇಶನ್ ಆಫ್ the muse, ಇದು ಇಂಗ್ಲೀಷ್ ಮಹಾಕಾವ್ಯದ ಲಕ್ಷಣ. ಇಲ್ಲಿ ಹೇಳ್ತಾರೆ ಅವರು, "To sage Vyasa my revered heart inclines, as I weave this tale from timeless lines. In storytelling's art may I unveil a poetic fragrance in every tale." ಇಲ್ಲೇ ಅವ್ರು ತಾವಾಗಿ ಹೇಳ್ತಾರೆ, ನಾನು ವ್ಯಾಸರ ವಿಷಯವನ್ನು ತಕ್ಕೊಂಡು ಅದನ್ನೇ ನಾನು ಸುಂದರ ರೀತಿಯಿಂದ ನನ್ನ ಭಾವನೆ ಪ್ರಕಾರ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾರೆ. ಇದಕ್ಕೆ ಸ್ಟೇಟ್ಮೆಂಟ್ ಆಫ್ ಥೀಮ್ ಅಂತಾರೆ. ಎರಡನೇದು ನಮ್ಮ ಜ್ಞಾನದೇವತೆಯಾದಂಥ ಶ್ರೀ ಗಣೇಶನ ಸ್ಮರಣೆ. To Ganesha, Shiva Gauri cherished here, I bow in prayer, may each path be fair. To Saraswati, goddess of wisdom and grace, let words flow sweet, beauty fill this space. ಇದನ್ನು ಓದಿದಾಗ ನನಗೆ ಪಂಪ ಮಹಾಭಾರತದಲ್ಲಿ ಬರುವಂಥ ಒಂದು ಶ್ಲೋಕದ ನೆನಪಾಗ್ತದೆ. ಒಂದು ಕಡೆ ಹೇಳ್ತಾರೆ, ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರಿಧಿಯ ನೀಸುವೆಂ ಕವಿ, ವ್ಯಾಸನೆಂಬ ಗರ್ವ ನನಗಿಲ್ಲ ಅಂತ ಹೇಳ್ತಾರೆ. ಅದೇ ಪ್ರಕಾರ ವ್ಯಾಸರ ಮಹಾಕೃತಿಯನ್ನು ತಕ್ಕೊಂಡು ಇಷ್ಟು ವಿನಮ್ರತೆಯಿಂದ ಅವ್ರು ಹೇಳ್ತಾರಲ್ಲ, ವ್ಯಾಸರಂಥ ಜ್ಞಾನ ಇದು ಸಿಗಲಿಕ್ಕೆ ಕಾರಣ ಸರಸ್ವತಿ ಅಂತ ಹೇಳ್ತಾರೆ. Then ಆಮೇಲೆ ಅನೇಕ ತಮ್ಮ ಹಿರಿಯರಿಗೆ, ತಮ್ಮ ಗುರುಗಳ ಬಗ್ಗೆ ತಮ್ಮ ಆಭಾರ ಪ್ರದರ್ಶನವನ್ನು ಮಾಡ್ತಾರೆ. ಇದು ಭಾರತೀಯ ಸಂಪ್ರದಾಯ. ಇದು ಪಾಶ್ಚಿಮಾತ್ಯ ಸಂಪ್ರದಾಯನೂ ಹೌದು, ಭಾರತೀಯ ಸಂಪ್ರದಾಯನೂ ಹೌದು. ಈ ಪ್ರಕಾರ ಅವರ ಮೊದಲೇ ಕ್ಯಾಂಟೋ, ಅವರ ಮೊದಲನೇ ಭಾಗ ಪ್ರಾರಂಭ ಆಗ್ತದೆ. ಈ ಪುಸ್ತಕದಲ್ಲಿ ಮುಖ್ಯವಾಗಿ 8 ಕ್ಯಾಂಟೋಗಳಿವೆ, 8 ಭಾಗಗಳಿವೆ. ಈ 8 ಭಾಗಗಳಲ್ಲಿ ಸೇರಿ ಈ ಸಾವಿತ್ರಿ, ಸತ್ಯವಾನ್ ಸಾವಿತ್ರಿಯ ಪೂರ್ಣ ಕಥೆ ಕಾವ್ಯ ರೂಪದೊಳಗೆ ಬಂದದ. 1 ಮತ್ತು 2ರಲ್ಲಿ ಇದರ ಬಗ್ಗೆನೇ ಹೇಳ್ತಾರೆ. ಪೂರ್ವಪೀಠಿಕೆ, ಮಹಾಭಾರತದಲ್ಲಿರುವ ಬರುವಂಥ ಪೂರ್ವಪೀಠಿಕೆ, ಸಾವಿತ್ರಿ ಹೇಗೆ ಮಹಾಕಾವ್ಯ ಹೇಗೆ ಬೆಳೀತು, ಸಾವಿತ್ರಿಯ ಬಗ್ಗೆ ಹೇಳ್ತಾ ಇದು ಮಹಾಭಾರತದಲ್ಲಿ ಬರುವಂಥ ದ್ರೌಪದಿಯ ದುಃಖ ಶಮನಕ್ಕಾಗಿ ಮಾಡಿದಂಥ ಕಾರ್ಯ ಅನ್ನೋದನ್ನು ಅವರು ಸ್ಪಷ್ಟವಾಗಿ ಹೇಳ್ತಾರೆ. 3ನೇ ಅಧ್ಯಾಯದಿಂದ ಪ್ರಾರಂಭ ಆಗಿ 8ನೇ ಅಧ್ಯಾಯದವರೆಗೆ ಸಾವಿತ್ರಿಯ ಸಂಪೂರ್ಣ ಕಾವ್ಯರೂಪ ಕಥೆ ನಮ್ಮ ಮುಂದದ. ಓದಿದಷ್ಟು ಇದು ಕಡಿಮೆ. ಇದನ್ನು ನಾವು ಎಷ್ಟು ಓದ್ತೀವಿ, ಎಷ್ಟು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಓದಿದಾಗ ನನ್ನ ಸ್ವಂತದ ಅನುಭವ ಅಂದ್ರೆ ನಾವು ಈ ಜಗತ್ತನ್ನೇ ಮರೆತು ಆ ಸಾವಿತ್ರಿಯ ಆ ಮಹಾಲೋಕವನ್ನು ನೋಡ್ತೀವಿ. ನನಗೆ ಹೆಚ್ಚಿಗೆ ಅತಿ ಸಂತೋಷ ಆದದ್ದು ಅಂದ್ರೆ ಸಾವಿತ್ರಿಯ ಚಾರಿತ್ರ್ಯದ ಬಗ್ಗೆ, ಅವರ ಕ್ಯಾರೆಕ್ಟರ್ ಬಗ್ಗೆ. ಸಾವಿತ್ರಿಯ ಚಾರಿತ್ರ್ಯವನ್ನು ಯಾವ ರೀತಿಯಿಂದ CL ಪಾಟೀಲ್ರು ಕಂಡರು. ಅಲ್ಲಿ ಭಾರತೀಯ ಒಂದು ಆದರ್ಶ ಸ್ತ್ರೀ, ಪ್ರಾತಸ್ಮರಣೀಯರಾದಂಥ ಸಾವಿತ್ರಿ. ಈಗಲಾದರೂ ನಮ್ಮ ಭಾರತೀಯ ಸಂಪ್ರದಾಯದೊಳಗೆ ಪ್ರತಿ ವರ್ಷ ಶ್ರಾವಣದಲ್ಲಿ ನಮ್ಮ ಹೆಣ್ಮಕ್ಳು ಸತಿ ಸಾವಿತ್ರಿ ಪೂಜೆ ಮಾಡ್ತಾರೆ. ಸಾವಿತ್ರಿ ಪೂಜೆನ ಆಗ್ತದೆ. ಯಾಕಂದ್ರೆ ಸ್ತ್ರೀಯರಿಗೆ, ನಮ್ಮ ಭಾರತೀಯ ಸ್ತ್ರೀಯರಿಗೆ ಆ ಸಾವಿತ್ರಿ ಆದರ್ಶ ಪ್ರಿಯಳು. ಯಾಕೆ ಆದರ್ಶ ಪ್ರಿಯಳು ಅದನ್ನು ಈ ಗ್ರಂಥದಲ್ಲಿ ನಾವು ನೋಡ್ಬೋದು. ಅವ್ರು ಹೇಳ್ತಾರೆ, ಅವ್ರು ಯಾಕೆ ಆದರ್ಶ ಅಂದ್ರೆ ಸ್ತ್ರೀಯಲ್ಲಿರುವಂಥ ದೊಡ್ಡ ಗುಣವನ್ನು ಅಥವಾ ಅವರಲ್ಲಿರುವಂಥ ಖ್ಯಾತಿಯನ್ನು ನಾವು ನೋಡ್ಬೋದು. ಸ್ತ್ರೀಯಲ್ಲಿ ನಾವು ಕಂಡುಬರುವಂಥ, ಸಾಮಾನ್ಯವಾಗಿ ಕಂಡುಬರುವಂಥ ಸದ್ಗುಣಗಳೇ ಯಾವುವು? ಒಂದು ತ್ಯಾಗ.
ಹೆಣ್ಣು ತನ್ನ ಜೀವನವನ್ನೇ ಪೂರ್ಣ ತ್ಯಾಗಕ್ಕಾಗಿ ಬಳಸ್ಕೊಳ್ತದೆ. ಸ್ವಾರ್ಥ ಅನ್ನೋದಿಲ್ಲ. It knows only to give and never to demand. ತಾನು ಜಗತ್ತಿಗೆ ಏನನ್ನು ಒಳ್ಳೆಯದನ್ನು ಕೊಡಬೇಕು ಕೊಡ್ತಾಳೆ. ಹುಟ್ಟಿನಿಂದ ಕೂಸನ್ನು ಬೆಳೆಸಿ ಅವನು ದೊಡ್ಡವನಾಗಿ ಬೇಕಾದ ದೊಡ್ಡವನಾಗಿ ತನ್ನ ಜೀವನವನ್ನು ನಡೆಸಿದರೂ ಕೊನೆಯವರೆಗೆ ಮಗನಿಂದ ತೊಂದರೆಯಾದರೂ ಮಗನಿಗೆ ಎಂದೂ ಕೆಟ್ಟ ಬಯಸುವುದಿಲ್ಲ. ಇದನ್ನೇ ಶಂಕರಾಚಾರ್ಯರು ಒಂದು ಕಡೆ ಹೇಳ್ತಾರೆ, ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾನ ಭವತಿ. ಜಗತ್ತಿನಲ್ಲಿ ಒಳ್ಳೆಯ ಮಕ್ಕಳ, ಒಳ್ಳೆಯ ತಾಯಂದಿರೇ ಕಾಣ್ತಾರೆ ಹೊರತಾಗಿ ಕೆಟ್ಟ ಮಕ್ಕಳು ಸಿಗ್ಬೋದು. ಕೆಟ್ಟ ಕುಪುತ್ರೋ ಜಾಯೇತ ಅಂದರೆ ಕೆಟ್ಟ ಮಕ್ಕಳು ಹುಟ್ಟಬಹುದು ಜಗತ್ತಿನಲ್ಲಿ, ಆದರೆ ಕೆಟ್ಟ ತಾಯಂದ್ರೆ ಮಾತ್ರ ಎಂದೂ ಇರುವುದಿಲ್ಲ. ಇದನ್ನು ಇವತ್ತಿನ ಜೀವನದ ಅನುಭವದಲ್ಲಿ ನೋಡಿದರೆ, ನಾನು ಮೊನ್ನೆ ಬೆಳಗಾವಿಗೆ ಹೋದಾಗ ನೋಡಿದೆ, ಅಲ್ಲೇ ವೃದ್ಧಾಶ್ರಮದ. ಆ ವೃದ್ಧಾಶ್ರಮದಲ್ಲಿ ನೋಡಿದಾಗ ಅಲ್ಲಿ ತಾಯಂದಿರು ಮತ್ತು ಹಿರಿಯರಿದ್ದರು. ಆ ತಮ್ಮ ಮಕ್ಕಳು ಬರಲಿ ಅನ್ನುವ ದೃಷ್ಟಿಯಿಂದ ಕಣ್ಣಿಂದ ನೀರು ಸುರಿಸಿ ಯಾವಾಗಾದರೂ ಮಕ್ಕಳ ಚಿಂತನೆಯನ್ನು ಮಾಡ್ತಿದ್ರು. ಮಕ್ಕಳು ಮಾತ್ರ ಅವರನ್ನು ಮರ್ತು ಬಿಟ್ಟಿದ್ದರು. ಆದರೆ ಮಕ್ಕಳು ಹುಟ್ಟಿದ ದಿವಸ, ಮಕ್ಕಳ ಅವತ್ತಿನ ದಿವಸ ನಾನು ನೋಡಿದ್ದು, ತನ್ನ ಮಗನ ಹುಟ್ಟಿದ ದಿವಸ ಇದ್ದಿದ್ದರಿಂದ ತಾಯಿ ಕಣ್ಣೀರು ತೆಗೆದು, ನನ್ನ ಹತ್ರ ಏನಿಲ್ಲ, ಇದೊಂದು ಬಾಳೆಹಣ್ಣು ಎಲ್ಲ ಜನರಿಗೆ ಹಂಚು ಅನ್ನುವಂಥ ಪ್ರೀತಿಯಿಂದ ಹೇಳ್ತಿದ್ಲು. ಇದು ನಮ್ಮ ಭಾರತೀಯ ಸ್ತ್ರೀಯ ಆದರ್ಶ. ಒಂದು ನಿಸ್ವಾರ್ಥ ಮತ್ತು ಸ್ವಾರ್ಥ ತ್ಯಾಗ. ಎರಡನೇದು ಪ್ರೀತಿ. ತಾಯಿಯಲ್ಲಿರುವಂಥ ಪ್ರೀತಿ ಅನ್ನುವಂಥ ಗುಣ ಮತ್ತೆ ಎಲ್ಲಿಯೂ ಸಿಗುವುದಿಲ್ಲ. ಎಲ್ಲಿವರೆಗೆ ನಾವು ತಾಯಿಯ ಕೂಡ ಇರ್ತೀವಿಯೋ ಅಲ್ಲಿವರೆಗೆ ನಮಗೆ ತಾಯಿಯ ಬಗ್ಗೆ ಯಾವ ಕಲ್ಪನೆಯನ್ನು ಬರುವುದಿಲ್ಲ. ಇದನ್ನು ಶಂಕರಾಚಾರ್ಯರು ತಮ್ಮ ಶಂಕರ ದಿಗ್ವಿಜಯದಲ್ಲಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ತಾವು ಸನ್ಯಾಸಾಶ್ರಮ ತಕ್ಕೊಳ್ಬೇಕಾದ್ರೆ ತಾಯಿ ಅಥವಾ ತಂದೆಯ ಪರವಾನಗಿ ಬೇಕು. ಅವರು ಪರವಾನಗಿ ಕೊಟ್ಟ ನಂತರ ಮಾತ್ರ ತಾವು ಸನ್ಯಾಸ ತಕ್ಕೊಳ್ಬೋದು. ಇದು ಸನ್ಯಾಸಿಯ ಧರ್ಮ. ಆಗ ತಮ್ಮ ತಾಯಿನ ಕೇಳ್ತಾರೆ ಅವರು, ಏನೋ ನಾನು ಸನ್ಯಾಸ ತಕ್ಕೋಬೇಕಂತೀನಿ, ಕೊಡ್ತೀಯಾ? ಯಾವ ತಾಯಿನೂ ಸಾಧ್ಯ ಇಲ್ಲ, ಮಗ ಸನ್ಯಾಸಿ ಆಗಲಿ ಅಂತ. ಆದರೂ ಸಂಧಿ ವೇಳೆ ಬಂದಾಗ ಅವರು ಅದನ್ನು ಉಪಯೋಗ ಮಾಡಿಕೊಂಡು ತಾಯಿಯ ಆಶೀರ್ವಾದ ಪಡ್ಕೊಂಡು ಸನ್ಯಾಸ ತೊಳ್ಕೊಂಡ್ರು. ಆವಾಗ ತಾಯಿ ಕೇಳ್ತಾಳೆ, ಏನಪ್ಪ ನನ್ನ ವಯಸ್ಸಾತು, ನನ್ನ ವೃದ್ಧಾಪ್ಯದಾಗ ಕಡಿಕಾಲದಾಗ ನೀ ಇರ್ತೀಯೋ ಇಲ್ಲೋ? ಇದು ಪ್ರತಿಯೊಂದು ತಾಯಿಯಲ್ಲಿರುವಂಥ ಪ್ರೀತಿ, ಮಗನ ಬಗ್ಗೆ ಇರುವಂಥ ಪ್ರೀತಿ.
ಆವಾಗ ಶಂಕರರು ಹೇಳ್ತಾರೆ, ನಾನು ಸನ್ಯಾಸ ತೊಗೊಂಡಿರ್ಬೋದು, ಆದ್ರೆ ನೀವು ಯಾವಾಗ ನನ್ನನ್ನು ಇಚ್ಛಿಸ್ತೀರಿ ಬಯಸ್ತೀರಿ ಆವಾಗ ನಿಮ್ಮ ಅಂತ್ಯಕಾಲಕ್ಕೆ ನಾನು ನಿಮ್ಮವನಾಗೇ ಇರ್ತೇನಂತ ಅವರ ಅಂತ್ಯಕ್ರಿಯೆಯನ್ನು ಅದೇ ರೀತಿಯಿಂದ ಮಾಡಿ ತೋರಿಸ್ತಾರೆ. ಇದು ತಾಯಿಯಲ್ಲಿರುವಂಥ ಪ್ರೀತಿ. ತಾಯಿಯಲ್ಲಿರುವಂಥ ಪ್ರೀತಿ ಕೇವಲ ಮಕ್ಕಳ ಸಲುವಾಗಲ್ಲ, ಗಂಡನ ಸಲುವಾಗಿ. ಈಗ ಸಾವಿತ್ರಿ ವ್ರತನ ಮಾಡಿದಾಗ ಯಾಕೆ ಮಾಡ್ತಾರೆ? ಎಲ್ಲ ಹೆಣ್ಮಕ್ಳಿಗೆ ಗೊತ್ತು, ಸಾವಿತ್ರಿ ವ್ರತ ಮಾಡೋದು ಯಾಕಂದ್ರೆ ತನ್ನ ಗಂಡನ ಆಯುಷ್ ಬೆಳೀಲಿ ಅನ್ನುವಂಥದ್ದು. ಗಂಡನ ಆಯುಷ್ಯ ಬೆಳೀಲಿ, ಗಂಡ ಸುಖದಿಂದಿರಲಿ, ಗಂಡ ಸುಖದಿಂದಿದ್ರೆ ತಾವೆಲ್ಲ ಸುಖದಿಂದ ಇರ್ತಾರೆ ಅನ್ನುವಂಥ ಒಂದು ಭಾವನೆ. ಇದನ್ನೇ ಇಲ್ಲಿ ಸತ್ಯವಾನ್ ಸಾವಿತ್ರಿ ಮಹಾಕಾವ್ಯದೊಳಗೆ ನೋಡ್ತೀವಿ ನಾವು. ಅದಕ್ಕೆ ನನಗನ್ಸೋ ಮಟ್ಟಿಗೆ ಈ ಸಾವಿತ್ರಿ ಮಹಾಕಾವ್ಯದೊಳಗೆ ನಾವು ಇದನ್ನು ಭಾರತೀಯ ಆದರ್ಶ ಪ್ರಧಾನ ಗ್ರಂಥ ಅಂತ ಹೇಳ್ಕೊಬೋದು. ಉಳಿದವರು ಸಾಹಿತ್ಯ ಸಾವಿತ್ರಿ ಮೇಲೆ ಸಾಕಷ್ಟು ಗ್ರಂಥಗಳನ್ನು ಬರೆದ್ರ ಸಹಿತ CL Patil ಬರೆದಂಥ ಗ್ರಂಥ ಇದು ನಮ್ಮ ಜೀವನಕ್ಕೆ ಪ್ರತಿದಿನದ ಜೀವನಕ್ಕೆ ಉಪಯೋಗ ಆಗುವಂಥ ವಿಷಯ. ನಾವು ಏನು ಕಲಿಬೇಕು ಜೀವನದೊಳಗೆ? ತಾಯಿ ಬಗ್ಗೆ, ತಂದೆಯ ಬಗ್ಗೆ, ಅಥವಾ ನಮ್ಮ ಗುರು ಹಿರಿಯ ಬಗ್ಗೆ ನಮ್ಮ ಯಾವ ರೀತಿಯಿಂದ ಆದರ ಇರಬೇಕು, ಗಂಡ ಹೆಂಡತಿ ಸಂಬಂಧ ಹೇಗೆ ಇರಬೇಕು ಅನ್ನೋದನ್ನು ಈ ಗ್ರಂಥ ರೂಪದಲ್ಲಿ ನಾವು ನೋಡ್ತೇವೆ. ಗಂಡ ಹೆಂಡತಿ ಅವರ ಸಂಬಂಧ ಹೇಗಿರಬೇಕು ಅನ್ನೋದನ್ನು ಬೃಹದಾರಣ್ಯಕ ಉಪನಿಷತ್ನಲ್ಲಿ ಯಾಜ್ಞವಲ್ಕ್ಯ ಮತ್ತು ಮೈತ್ರಿ ಸಂವಾದಗಳನ್ನು ನೋಡ್ತೀವಿ. ಅಲ್ಲಿ ಅವರ ಆಧ್ಯಾತ್ಮಿಕ ರೀತಿಯಿಂದ ಹೇಳ್ತಾರೆ. ಮೈತ್ರಿ ಹೇಳ್ತಾಳೆ, ನಾನು ನಿಮ್ಮ ಮೇಲೆ ಭಾಳ ಪ್ರೀತಿ ಇದ್ದೀನಿ, ಅದಕ್ಕೆ ನನಗೇನೂ ಬೇಡ, ನೀವೇ ಬೇಕು ಅಂತ ಹೇಳ್ತಾಳೆ ಅವ್ರ ಸನ್ಯಾಸ ತಗೊಳ್ಳೋ ಬಂದ. ಆವಾಗ ಯಾಜ್ಞವಲ್ಕ್ಯರು ಹೇಳ್ತಾರೆ, ಎಂಥ ಸುಳ್ಳು ಮಾತಾಡ್ತಿಲ್ಲ ನೀ ಜಗತ್ತಿನಾಗ, ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯೋ ಭವತಿ. ಕೇವಲ ಮನುಷ್ಯ ತನ್ನ ಸುಖಕ್ಕಾಗಿ ಎಲ್ಲರನ್ನ ಪ್ರೀತಿಸ್ತಾನೆ. ಇದು ಖರೆ, ಇದು ನಿಜ. ಇಲ್ಲಿ ಸಾವಿತ್ರಿ ಜೀವನದೊಳಗೆ ನೋಡಬೇಕಾದ್ರೆ ಗಂಡನಿಗೆ ಆಪತ್ತು ಬಂದಾಗ ತನ್ನ ಜೀವನವನ್ನು ತಾನು ಎಲ್ಲ ರೀತಿಯಿಂದ ಮುಡುಪಾಗಿರ್ತಾಳೆ. ಆ ಜೀವನ ಕೇವಲ ಗಂಡನಿಗಾಗಿ, ಅವನ ಹಿತಕ್ಕಾಗಿ, ಅವನು ಬದುಕಿರಲಿ ಅನ್ನೋದಕ್ಕಾಗಿ ಯಮನು ಕೂಡ ಸಂಗ್ರಾಮವನ್ನು ಮಾಡ್ತಾಳೆ. ಈ ಮೃತ್ಯುವಿನ ಕೂಡ ಸಂಗ್ರಾಮ ಮಾಡೋದು ಈ ವಿಷಯ ನಮ್ಮ ಭಾರತೀಯ ಸಂಪ್ರದಾಯ ಸಾಹಿತ್ಯದಲ್ಲಿ ಸಾಕಷ್ಟು ಕಂಡು ಬರ್ತದೆ. ಒಂದು ಕಠೋಪನಿಷತ್ನಲ್ಲಿ ನಾನು ಪಾಟೀಲ್ ಸರ್ಗೆ ಹೇಳಿದೆ, ಪಾಟೀಲ್ ಸರ್ ನೀವು ಬರೆದಂಥ ಮಹಾಕಾವ್ಯದೊಳಗೆ ನಾನು ಅನೇಕ ವೈಶಿಷ್ಟ್ಯಗಳನ್ನು ನೋಡೀನಿ ಸರ. ಒಂದನೇದು, ಕಠೋಪನಿಷತ್ನಲ್ಲಿ ನಚಿಕೇತ ಸತ್ಯವನ್ನು ತಿಳ್ಕೊಳ್ಬೇಕು, ಮೃತ್ಯುವನ್ನು ಗೆದ್ದೀಬೇಕು. ಆ ಮೃತ್ಯು ಅಂದರೆ ಏನು ಅನ್ನೋದನ್ನು ತಿಳಿದುಕೊಳ್ಳುವ ಸಲುವಾಗಿ ತಾನು ಸತತ ಪ್ರಯತ್ನ ಮಾಡಿ ಯಮನ ಮನೆಗೆ 3 ದಿನ ಇದ್ದು ಅವನಿಂದ ಆಶೀರ್ವಾದ ಪಡ್ಕೋತಾನೆ. ಆವಾಗ 3 ಆಶೀರ್ವಾದಗಳನ್ನು ಅಥವಾ ವಚನಗಳನ್ನು ಯಮ ಪೂರೈಸಲಿಕ್ಕೆ ಹೇಳ್ತಾನೆ. ಆ ಮೂರರಲ್ಲಿ ಒಂದು, ನನ್ನ ತಂದೆಯ ದುಃಖ ಶಮನಾಗಲಿ. ಎರಡನೇದ್ದು, ನನ್ನ ಹಿರಿಯರ ಈ ಯಜ್ಞ ಅನ್ನುವಂಥ ಒಂದು ಭಾಗಕ್ಕೆ ನನ್ನ ತಂದೆ ಹೆಸರು ಬರಲಿ. ಮೂರನೇದ್ದು, ಮೃತ್ಯು ಆದ ನಂತರ ಮನುಷ್ಯ ಮರಣ ಹೊಂದಿದ ನಂತರ ಅವನ ಗತಿ ಏನಾಗ್ತದೆ? ಈ ಪ್ರಶ್ನೆ ಸ್ವಲ್ಪ ಎಲ್ಲರನ್ನೂ ಸ್ವಲ್ಪ ಗಂಭೀರ ಮನಸ್ಕರನ್ನಾಗಿ ಮಾಡೋದು ಸಾಧ್ಯ ಇಲ್ಲ. ಒಂದು ಕ್ಷಣ ನಾವು ವಿಚಾರ ಮಾಡಿದರೆ ಮೃತ್ಯುವಿನ ನಂತರ ಏನು? ನಾವು ಹುಟ್ಟಿ ಬಂದದಂತೂ ಸರಿ, ಇರುವುದು ಸರಿ, ಈ ಜಗತ್ತನ್ನು ಬಿಟ್ಟು ಒಂದು ದಿವಸ ಹೋಗಲಿಕ್ಕೆ ಬೇಕು, ನಾವು ಮೃತ್ಯುಮುಖಿ ಆಗಲಿಕ್ಕೆ ಬೇಕು. ಆದರೆ ಮೃತ್ಯುವಿನ ನಂತರ ಏನು? ಇದನ್ನು ಕಂಡವರು ಯಮ ಹೇಳ್ತಾನೆ, ಅದಕ್ಕೆ ನಚಿಕೇತನಿಗೆ ಹೇಳ್ತಾನೆ, ಸತ್ತವರು ಯಾರೂ ತಿರುಗಿ ಬಂದಿಲ್ಲ, ಇದರ ಬಗ್ಗೆ ನಾನು ನಿನಗೆ ಇದರ ಗೌಪ್ಯವನ್ನು ಹೇಳುವುದಿಲ್ಲ ಅಂತ. ಆವಾಗ ಬಿಡ್ಲಾರ್ ಜಟ್ಟಿ ಕೇಳಾರ್ ಜಟ್ಟಿ ಅನ್ನುವಂತೆ ನಚಿಕೇತ ಹೇಳ್ತಾನೆ, ನೀನೇನಾದರೂ ನನಗೆ ಹೇಳುವುದಾದರೆ ಈ ಸೀಕ್ರೆಟನ್ನೇ ನನಗೆ ಹೇಳು, ಈ ಗೌಪ್ಯವಾದ ವಿಷಯವನ್ನೇ ಹೇಳು ಅಂತ ಹೇಳ್ತಾನೆ. ಆ ಆಧ್ಯಾತ್ಮಿಕ ಜೀವನ ಅಲ್ಲೇ ಜೀವನದ ಬಗ್ಗೆ ಹೇಳ್ತಾರೆ. ಇದನ್ನೇ ನಮ್ಮ CL ಪಾಟೀಲ್ರವರು ತಮ್ಮ 5ನೇ ಪುಸ್ತಕದೊಳಗೆ 5ನೇ ಕ್ಯಾಂಟೋದಲ್ಲಿ ಹೇಳ್ತಾರೆ. ಅಲ್ಲೇ ಯಮ ಮತ್ತು ಸಾವಿತ್ರಿ ಇವರಿಬ್ಬರ ನಡುವೆ ಆದಂಥ ಸಂವಾದ ಅದು ಬಹಳ ರುಚಿಕರಾಗಿದೆ. ಅದನ್ನು ತಾವು ಓದಿಯೇ ಸಮೀಪಡಬೇಕು. ಆದರೆ ಕೇವಲ ಅದರ ವರ್ಣನೆ ಮಾಡಿದರೆ ಮಾತ್ರ ಸಾಧ್ಯ ಇಲ್ಲ. ನಚಿಕೇತನಂತೆ ಸಾವಿತ್ರಿ ಸಹಿತ ಅನೇಕ ಇಲ್ಲ ಅನೇಕ ಆಶೀರ್ವಾದಗಳನ್ನು ಪಡಿತಾಳೆ. ಅಲ್ಲೇ ಮೊದಲೇದು ಈ ನಚಿಕೇತನಂತ ಹೇಳ್ತಾಳೆ, ನನ್ನ ಅತ್ತೆ ಮಾವ ತಮ್ಮ ರಾಜ್ಯವನ್ನು ಕಳ್ಕೊಂಡು ಅನಾಥರಾಗಿ ಅಡವಿಯಲ್ಲಿ ಅಡ್ಡಾಡ್ತಾರಲ್ಲ, ಅವರಿಗೆ ಅವ್ರ ರಾಜ್ಯ ಸಿಗಲಿ ಅಂತ. ಇದು ನೋಡ್ರಿ, ಸಾವಿತ್ರಿ ಯಮನನ್ನು ಕೇಳ್ಕೊಂಡಂಥ ಮೊದಲನೇ ಬೋನು ಏನು, ನನ್ನ ಮಾವ ಮತ್ತು ಅತ್ತೆ ಪುನಃ ತಮ್ಮ ರಾಜ್ಯವನ್ನು ಗೆದ್ದು ತಾವು ರಾಜ ಮತ್ತು ರಾಣಿಯಾಗಿ ಸುಖದಿಂದಿರಲಿ. ಯಮ ಅಂತನ ತಥಾಸ್ತು, ಒಳ್ಳೆಯದು. ಎರಡನೇದಾಗಿ ಎರಡನೇ ವರ ಕೇಳು ಅಂತಂದಾಗ ಅವಳು ಹೇಳ್ತಾಳೆ, ನನಗೆ 100 ಮಕ್ಕಳಾಗಲಿ ಅನ್ನುವಂಥ ಒಂದು ಆಶೀರ್ವಾದ ಮಾಡಿರಿ. ತಾನು ತನ್ನ ಗಂಡನ ಕಳ್ಕೊಂಡು ಮೃತ್ಯು ಲೋಕಕ್ಕೆ ಹೊಂಟ ಜನ ಹೆಣ್ಮಗಳು ಇಲ್ಲಿ ಕೇಳ್ತಾಳೆ, ನನಗೆ ಮಕ್ಕಳಾಗುವಂಥ ಆಶೀರ್ವಾದ ಕೊಟ್ರಿ. ಇದು ಭಾರತೀಯ ಸಂಪ್ರದಾಯ. ಇದು ತಾವು ವಿಚಾರ ಮಾಡಿ ನೋಡ್ರಿ, ಯಾರಾದರೂ ಹಿರಿಯರು ನಮಸ್ಕಾರ ಮಾಡಿದರೆ ಈಗಾದರೂ ಹೇಳ್ತಾರೆ ಹೆಣ್ಮಕ್ಳಿಗೆ ಅಷ್ಟಪುತ್ರ ಸೌಭಾಗ್ಯವತಿ ಭವ ಅಂತ ಹೇಳ್ತಾರೆ, 8 ಮಕ್ಕಳ ತಾಯಿ ಆಗುವ ಅಂತ ಹೇಳ್ತಾರೆ. ಇದೇ ಪ್ರಕಾರ ಯಮ ಇಲ್ಲಿ ನಾವು ಯಾವ ಸಂಸ್ಕೃತಿಯನ್ನು ನಾವು ನೋಡ್ತೀವಲ್ಲ, ಇಷ್ಟು ಸುಂದರವಾಗಿ ಬರ್ದಾರವರು. ಆವಾಗ ಯಮ ತನ್ನ ಭಾವನೆಗಳನ್ನು ಎಲ್ಲ ಬದಿಗಿಟ್ಟು, ತನ್ನ ವಿಚಾರಗಳನ್ನೆಲ್ಲ ಬದಿಗಿಟ್ಟು, ಒಳ್ಳೆಯದು, ನೀನು ಸೌಭಾಗ್ಯವತಿಯಾಗಿರು, ನೀನು 100 ಮಕ್ಕಳ 400 ಮಕ್ಕಳ ತಾಯಿ ಆಗು ಅಂತ ಹೇಳ್ತಾರೆ. ಒಳ್ಳೆಯದಂತ ಹೇಳಿ ಮತ್ತು ಸತ್ಯವಾನನ ಜೀವನವನ್ನು ತಕ್ಕೊಂಡು ಅವ ಹೊಂಡ್ತಾನೆ. ಆವಾಗ ಮತ್ತೆ ಯಮ ತಿರುಗಿ ನೋಡಿದಾಗ ಮತ್ತೆ ಬೆನ್ನ ಹಿಂದೆ ಸಾವಿತ್ರಿ ಬೆನ್ನೆ ಹತ್ತಿರ್ತಾಳೆ. ಯಾಕೆ ಮತ್ತ್ಯಾಕೆ ನಿನಗೆ ವರ ಕೊಟ್ಟೇನಲ್ಲ ಹೋಗಬೇಕು, ಈ ಹೆಣ್ಮಗಳಿದ್ದಿಲ್ಲಿ ನಿನಗೆ ತೊಂದರೆ ಆಗ್ತದೆ, ಇಲ್ಲಿ ಬರಬಾರ್ದು ಅಂತ ಹೇಳ್ತಾನೆ. ಆವಾಗ ಸಾವಿತ್ರಿ ಹೇಳ್ತಾಳೆ, ನಾನು ಬರುವುದು ಖರೆ ಅದ, ನಾನು ಸಪ್ತಪದಿ ತುಳಿದು ನನ್ನ ಗಂಡನ ಕೂಡ ಲಗ್ನ ಮಾಡ್ಕೊಂಡು ಬಂದೇನಿ. ನಾನು ಗಂಡನನ್ನು ಯಾವಾಗಲೂ ಅನುಸರಿಸಬೇಕಾದ ನನ್ನ ಸ್ತ್ರೀ ಧರ್ಮದ, ಇದನ್ನು ನಾನು ಪರಿಪಾಲಿಸಲಿಕ್ಕೆ ಬೇಕು. ನಮ್ಮ ಅಕ್ಕ ತಂಗಿಯರಿಗೆಲ್ಲರಿಗೂ ಗೊತ್ತು, ಲಗ್ನ ಆಗೋ ಮುಂದೆ ಪ್ರತಿಯೊಬ್ಬ ಸ್ತ್ರೀ ಸಪ್ತಪದಿಯನ್ನು ತುಳಿತಾಳೆ. ಮೊದಲೇ ತನ್ನ ಪಣಾನ ಅಂದ್ರೆ ನನ್ನ ಗಂಡನ ಬೆನ್ನು ಹತ್ತಿರ್ತೇನೆ, ನನ್ನ ಗಂಡನ ಸುಖವನ್ನು ಮತ್ತು ದುಃಖದಲ್ಲಿ ನಾನು ಒಂದಾಗಿರ್ತೇನೆ ಅಂತ ಹೇಳುವಂಥ ವಿಷಯದಲ್ಲ. ಅದನ್ನೇ ಸಾವಿತ್ರಿ ಯಮನಿಗೆ ಹೇಳ್ತಾಳೆ. ಯಮನಿಗೆ ಏನೂ ಮಾತನಾಡಲಿಕ್ಕೆ ಬರುವುದಿಲ್ಲ. ಅವಂತನ ಈ ಕನ್ನಡದಲ್ಲಿ ಹೇಳ್ತಾರೆ ನೋಡ್ರಿ, ಅವರ ಬಟ್ಟೆ ತೊಗೊಂಡು ಅವ್ರ ಕಣ್ಣೊಳಗೆ ಚುಚ್ಚುವುದು ಅಂತ. ಯಮನಿಗೆ ಹೇಳ್ತಾಳಾಕಿ, ಈ ಪ್ರಕಾರದ ನಾನು ನನ್ನ ಗಂಡನ ಬಿಟ್ಟು ಹೋಗೋದು ಸಾಧ್ಯ ಇಲ್ಲ, ನನ್ನ ಗಂಡನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿ ನಾನು ಹೋಗ್ತೇನೆ ಅಂತ ಹೇಳ್ತಾಳೆ. ಆವಾಗ ಯಮ ಒಂದು ಕ್ಷಣ ವಿಚಾರ ಮಾಡಿ ಹೇಳ್ತಾನೆ, ಈ ಹೆಣ್ಮಗಳನ್ನ ಕರ್ಕೊಂಡು ಹೋಗೋದಂದ್ರೆ ಇವಳ ಜೀವನ ಮುಗಿದಿಲ್ಲ, ಇವಳಿಗೆ ಇನ್ನೂ ಬದುಕಿರಬೇಕಾಗಿದೆ, ಬದುಕಿದ್ದವ್ರನ್ನ ತಕ್ಕೊಂಡು ಹೋಗುವಂಥ ಅಧಿಕಾರ ಯಮಗಿಲ್ಲ. ಅದಕ್ಕೆ ಇನ್ನೇನು ಮಾಡಬೇಕು ಅಂತ ವಿಚಾರ ಮಾಡಿ ಅವಳನ್ನ ತಿರುಗಿ ಹೋಗ್ಲಿಕ್ಕೆ ಬೇಕಾದ ಪ್ರಯತ್ನ ಮಾಡಿದಾಗ ಅದನ್ನು ಸಾವಿತ್ರಿ ಕೇಳುವುದೇ ಇಲ್ಲ. ಕಡೆಗೆ ಹೇಳ್ತಾನೆ, ನಿನಗೇನು ಬೇಕು? ಈಗ ಕಾವ್ಯದೊಳಗದ ನಾನು ಹೇಳಿದ್ದು ಅಷ್ಟು ರಸವತ್ತಾಗಿ ತಮಗೆ ಇನ್ನೂ ಮೂಡಿ ಬರೋದಿಲ್ಲ. ಕಾವ್ಯವನ್ನು ಓದ್ರಿ, ಆವಾಗ ಕಲ್ಪನಾ ಬರ್ತದ.
ಆವಾಗ ಸಾವಿತ್ರಿ ಹೇಳ್ತಾಳೆ, ನನಗೇನೂ ಬೇಡ, ನನ್ನ ಗಂಡ ಎಲ್ಲಿರ್ತಾನೆ ಅಲ್ಲಿ ನಾನು ಹೋಗ್ತೀನಿ ಅಂದಾಗ ಅವನು ಮರಣ ಬರಲಾರ್ದೆ ಆತನ ಕರ್ಕೊಂಡು ಹೋಗ್ಲಿಕ್ಕೆ ಬರೋಂಗಿಲ್ಲ. ಮತ್ತು ಈ ಕರ್ಕೊಂಡು ಒಬ್ಬ ಸತ್ತ ಮನುಷ್ಯ ಜಗತ್ತಿನಿಂದ ಜಗತ್ತಿಗೆ ತಿರುಗಿ ಬರೋ ಸಾಧ್ಯ ಇಲ್ಲ. ಒಮ್ಮೆ ಮೃತ್ಯು ಲೋಕಕ್ಕೆ ಹೋದ್ಮೇಲೆ ಮನುಷ್ಯ ಜಗತ್ತಿಗೆ ತಿರುಗಿ ಬರೋ ಸಾಧ್ಯ ಇಲ್ಲ. ಬಂದವರು ಅಲ್ಲಿ ಮೃತ್ಯು ಅಂದ್ರೆ ಏನು ಅದನ್ನ ಹೇಳೋದು ಸಾಧ್ಯ ಇಲ್ಲ. ಅಂದಾಗ ಈ ಎಲ್ಲ ಗೊಂದಲದೊಳಗೆ ಬಿದ್ದು ಯಮ ಹೇಳ್ತಾನೆ, ಒಳ್ಳೆಯದು, ನೀನು ಈ ನಿನ್ನ ಪತಿಯ ಜೀವನವನ್ನು ತಿರುಗಿ ತಕ್ಕೊಂಡು ಹೋಗುವಂತ ಅವಳಿಗೆ ಆಶೀರ್ವಾದ ಮಾಡ್ತಾನೆ. ಇಲ್ಲಿ ಮೃತ್ಯು ಮತ್ತು ಜೀವನ ನಡುವ ನಡೆದಂಥ ಒಂದು ತುಮುಲ ಯುದ್ಧ ಕಂಡು ಬರ್ತದೆ. ಅದನ್ನೇ ಜಿ.ಆರ್. ಕುಲಕರ್ಣಿ ಅವರು ಹೇಳಿದರು, ಸತಿ ಸಾವಿತ್ರಿ ಸಾವ ಅದ ಅಥವಾ ಇಲ್ಲ. ಇದನ್ನು ನಾನು ಮತ್ತೊಂದು ರೀತಿಯಿಂದ ಅರ್ಥ ಮಾಡಿ ಹೇಳ್ತೇನೆ. ಸಾವು ಅದನೋ ಇಲ್ಲವೋ? ಸಾವದ ಎಲ್ಲಿಗೆ? ನಮ್ಮ ದೇಹಕ್ಕೆ. ಸಾವು ಇಲ್ಲ ಎಲ್ಲೇ? ನಮ್ಮ ಆತ್ಮಕ್ಕೆ. ಅಂದ್ರೆ ಸಾವಿತ್ರಿಯೊಳಗೆ ನಾವು ಎರಡನ್ನೂ ನೋಡ್ತೀವಿ. ಸಾವು ದೇಹಕ್ಕಿದ್ರೂ ಸಹ ಅದು ಆತ್ಮಕ್ಕೆಂದೂ ಇಲ್ಲ. ಆತ್ಮ ಅಜರಾಮರವಾಗಿರ್ತದೆ. ಆದರೆ ಸಾವಿತ್ರಿಯಲ್ಲಿ ನಾವು ಒಳ್ಳೆಯ ಗುಣ ಕಂಡು ಬರುವುದಂದ್ರೆ ತನ್ನ ಗಂಡನ ಜೀವನವನ್ನು ತಿರುಗಿ ತಂದು ಈ ಜೀವನದಲ್ಲಿ ಗಂಡನೊಡನೆ ಸುಖವಾಗಿರ್ತಾಳೆ. ಈ ಮಹಾಕಾವ್ಯದ ಅನೇಕ ಲಕ್ಷಣಗಳನ್ನು ನಾನು ಹೇಳ್ಬೋದು. ಒಂದು, ಇಲ್ಲಿ ಮೃತ್ಯು ಮತ್ತು ಜೀವನ ಇವೆರಡರ ತುಮುಲದ. ಅದರಂತೆ ಒಂದು ತ್ಯಾಗ ಮತ್ತು ಭೋಗ. ತ್ಯಾಗ ಬೇಕು ನಮಗೆ ಜೀವನದಲ್ಲಿ, ಭೋಗ ಬೇಕು. ಭೋಗ ತಾತ್ಕಾಲಿಕ ಇರ್ತದೆ, ತ್ಯಾಗ ಮಾತ್ರ ಅಜರಾಮರಾಗಿರ್ತದೆ. ಇವತ್ತು ಸಾವಿತ್ರಿಯನ್ನು ನಾವು ಯಾಕೆ ನೆನೆಸಬೇಕು ಅನ್ನೋದನ್ನು ಕಾವ್ಯದೊಳಗೆ ಅವ್ರು ಹೇಳ್ತಾರೆ. ಯಾಕಂದ್ರೆ ಅವಳ ಅಲ್ಲಿದ್ದಂಥ ತ್ಯಾಗ ಬುದ್ಧಿ. ಇದನ್ನು ಈ ಸಾವಿತ್ರಿ ವಿಷಯವನ್ನು ಇವತ್ತಿನ ನಮ್ಮ ಜೀವನ ಕಡೆಗೆ ಹೋಲಿಸಿ ನೋಡಿದಾಗ ಇನ್ನೊಂದು ಸಂಗತಿ ಕೊಂಡು ಬರ್ತದೆ. ಇವತ್ತು ನಾವೆಲ್ಲರೂ ಹೇಳ್ತೀವಿ emancipation of women in the world ಅಂತೀವಿ. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಗಬೇಕು, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಗಬೇಕು. ಕೇವಲ ಇದು ಧ್ಯೇಯವಾಕ್ಯವಾಗಿ ನಾವು ಜನರ ಮುಂದೆ ಮಾತಾಡ್ತೀವಿ ಹೊರತಾಗಿ ನಾವು ನಿಜವಾಗಿ ಕೊಟ್ಟಿಲ್ಲ. ಈ ಸಾವಿತ್ರಿ ಜೀವನದೊಳಗೆ ನಾವು ನೋಡಿದಾಗ ಮೂರು ಘಟನೆಗಳು ಕಂಡು ಬರ್ತಾವೆ ಅವಳಿಗಿರುವಂಥ ಸ್ವಾತಂತ್ರ್ಯ. ಒಂದನೇದು, ಅಶ್ವಪತಿ ಮಗಳು ಸಾವಿತ್ರಿ. ಆಕೆ ದೊಡ್ಡವಳಾದ ಮೇಲೆ ಸೌಂದರ್ಯವತಿ ಇರ್ತಾಳೆ, ಗುಣವತಿ ಇರ್ತಾಳೆ. ಆದ್ರೆ ಆವಾಗ ಆಗಿನ ಕಾಲದೊಳಗೆ ತಂದೆ ಹೇಳ್ತಾನೆ, ಮಗಳೇ ನಿನಗೆ ಬೇಕಾದ ವರವನ್ನು ನೀನೇ ಆರಿಸಿಕೊ ಅಂತ ಹೇಳ್ತಾನೆ. ಆವಾಗ ಅನೇಕ ವರಗಳನ್ನು ನೋಡ್ತಾಳೆ. ರಾಜರು ಬರ್ತಾರೆ, ಆ ರಾಜರ ಬಗ್ಗೆ ಅವಳಿಗೆ ಸಂತೃಪ್ತಿ ಆಗುವುದಿಲ್ಲ. ಕಡೆಗೆ ತಾನಾಗಿ ಹೋಗಿ ಒಬ್ಬ ಅಡಿಯೊಳಗಿರುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ನೋಡ್ತಾಳೆ. ಆ ಸಾಮಾನ್ಯ ವ್ಯಕ್ತಿ ಇವನೇ ಸತ್ಯವಾನ, ಆ ಬಡ ರಾಜನ ಮಗ, ಅವಂಗೆ ಯಾವ ಅಧಿಕಾರ ಇಲ್ಲ ಮತ್ತು ಸಂಪತ್ತಿಲ್ಲ, ಅಂಥವನು ಕೂಡ ತಾನು ಲಗ್ನ ಆಗಬೇಕು ಅಂತಾಳೆ. ಆವಾಗ ಇದನ್ನು ನೋಡ್ತಾರೆ ನಾರದರು. ಇಲ್ಲಿ ಈ ಕಾವ್ಯದೊಳಗೆ ಬರುವಂಥ ಪಾತ್ರಗಳೇ ಮೂರು. ಒಂದನೇದ್ದು ಸತ್ಯವಾನ, ಎರಡನೇದು ಸಾವಿತ್ರಿ ಮತ್ತು ಅವರ ತಂದೆ ಮತ್ತು ಸತ್ಯವಾನ ತಂದೆ, ನಾಲ್ಕು ಜನ ಬರ್ತಾರೆ. ಈ ನಾಲ್ಕು ಜನರ ಆವಾಗ ನಾರದ ಹೇಳ್ತಾರೆ, ಈ ಲಗ್ನ ಅವಳು ಆಚ್ಕೊಂಡಂಥ ಈ ಸ್ವಯಂವರದ ಲಗ್ನ ಇದು ಸರಿ ಅನಿಸೋದಿಲ್ಲ. ಯಾಕಂದರೆ ಇವಳು ಆರಿಸ್ಕೊಂಡಂಥ ವರ ಏನಿದ್ದಾನಲ್ಲ, ಇವ ಅಗದಿ ಕ್ಷಣಿಕ ಕಾಲದೊಳಗಿರ್ತಾನೆ, ನಂತರ ಇವಾಗ ತ್ವರಿತವಾಗಿ ಮೃತ್ಯು ಬರ್ತದೆ. ಒಂದು ತಿಂಗಳ ಒಳಗೆ ಈತ ಬದುಕ್ಬೋದು, ಅದರ ನಂತರ ಅವನ ಮೃತ್ಯು ಆಗ್ಬೋದು ಅಂತ ಹೇಳ್ತಾಳೆ. ಆವಾಗ ಯಾವ ಹೆಣ್ಮಗಳು ನಾಳೆ ಒಂದು ತಿಂಗಳ ನಂತರ ನಾ ಲಗ್ನ ಆದಮೇಲೆ ನನ್ನ ಗಂಡ ಸಹಿತ ಯಾವ ಹೆಣ್ಮಕ್ಳಾದರೂ ಒಪ್ಪೋದು ಸಾಧ್ಯ ಇಲ್ಲ. ಆದರೆ ಸಾವಿತ್ರಿ ತನ್ನ ಹಠ ಬಿಡುವುದಿಲ್ಲ. ಅವಳು ಹೇಳ್ತಾಳೆ, ನನ್ನ ಮೃತ್ಯು ಇದ್ದದ್ದು ನಮ್ಮ ಭಾಗ್ಯದೊಳಗೆ, ಆದರೆ ನನಗೆ ಬೇಕಾದದ್ದು ಈ ಇಷ್ಟವಾದಂಥ ವ್ಯಕ್ತಿಯನ್ನೇ ನಾನು ಆರಿಸ್ಕೊಂಡೇನಿ, ಯಾವ ಪರಿಸ್ಥಿತಿ ಬಂದರೂ ನಾನು ಅವನು ಕೂಡಾನೇ ಇರ್ತೀನಿ ಅಂತ ಹೇಳ್ತಾಳೆ. ಇದು ಭಾರತೀಯ ಸ್ತ್ರೀ ಆದರ್ಶ. ಅದಕ್ಕೆ ನಾನು ಪ್ರತಿ ಸಲ ಪ್ರತಿಯೊಂದು ಘಟನೆಯನ್ನು ಸಾವಿತ್ರಿ ಬಗ್ಗೆ ಓದಿದಾಗ ನನಗನ್ಸಿದ್ದು ಅಥವಾ ನಮ್ಮ ಪಾಟೀಲ್ ಸರ್ ಅವರು ಬರೆದದ್ದು ನೋಡಿದರೆ, ಸ್ತ್ರೀ ಆದರ್ಶ, ಭಾರತೀಯ ಸ್ತ್ರೀ ಆದರ್ಶ ಯಾಕೆ ಯಾವ ರೀತಿಯಿಂದ ಇರಬೇಕು ಅನ್ನೋದನ್ನು ಅವರು ಒಳ್ಳೆಯ ರೀತಿಯಿಂದ ವರ್ಣನೆ ಮಾಡಿದ್ದಾರೆ. ಇಲ್ಲಿ ಸ್ತ್ರೀ ಆದರ್ಶ ಪ್ರಾತಸ್ಮರಣೀಯರಾದಂಥ ಸ್ತ್ರೀ ಯಾರು ಹೆಣ್ಮಗಳಿಗಂದ್ರೆ ನಿಮಗೆಲ್ಲರಿಗೂ ಗೊತ್ತಿದ್ದಂತೆ ಅವಳು ಮಹಾಸತಿ ಸಾವಿತ್ರಿ. ಮತ್ತು ತನ್ನ ಎಲ್ಲ ಬಲಿದಾನ ಮಾಡಿ ತಾನು ತನ್ನ ಸುಖಕ್ಕಾಗಿ ಏನನ್ನು ಬಯಸದೆ ಎಲ್ಲ ತನ್ನ ಗಂಡನಿಗಾಗಿ ತನ್ನ ಮನೆತನದವರಿಗಾಗಿ ಸಮರ್ಪಣೆ ಮಾಡಿದಂಥ ಈ ಜೀವ. ಹೀಗೆ ಮಹಾಕಾವ್ಯವನ್ನು ಓದ್ಕೋತ ಹೋದಂಗೆ ಕೊನೆಗೆ ಸುಖಾಂತವಾಗಿ ಈ ಮಹಾಕಾವ್ಯ ಮುಗೀತದೆ. ಸಾವಿತ್ರಿ ಮತ್ತು ಸತ್ಯವಾನರು ತಿರುಗಿ ತಮ್ಮ ಲೋಕಕ್ಕೆ ಬರ್ತಾರೆ. ಆದರೆ ಇಲ್ಲಿ ನಮ್ಮ CL ಪಾಟೀಲರು ಮಾಡಿದಂಥ ಇನ್ನೊಂದು ಸಾಹಿತ್ಯಿಕ ಮಹಾತ್ಮೆ ಅಂದರೆ ಇದಕ್ಕೆ ಸಿನಿಮೆಟೋಗ್ರಫಿ ಅಂತಾರೆ. ಅಂದರೆ ಫ್ಲ್ಯಾಶ್ಬ್ಯಾಕ್ ಟೆಕ್ನಿಕ್ಕು. ಹಿಂದೆ ಆದದ್ದನ್ನು ಹೇಳ್ಕೊತ ಮುಂದಾಗೋದನ್ನು ಹೇಳ್ಕೊತ ಹೋಗ್ತಾರೆ. ಇಲ್ಲಿ ಒಟ್ಟು ಈ ಘಟನೆ ನಡೆದದ್ದು ಮೃತ್ಯುವಿನ ಕೂಡ ಸಾವಿತ್ರಿ ಬಡಿದಾಡಿದ್ದು ಮತ್ತು ಗಂಡನ ಜೀವನವನ್ನು ಪರತ್ ತಂದದ್ದು ಇದು ಕೇವಲ 24 ತಾಸಿನಲ್ಲಿ. ಬೆಳಗಿನಲ್ಲಿ ಮುಂಜಾನೆ ಹೊಂಡತಾರೆ ಅವರು, ಅರಣ್ಯಕ್ಕೆ ಹೋಗ್ತಾರೆ, ಸಂಜೆಗೆ ತಿರುಗಿ ತನ್ನ ಅತ್ತೆ ಮಾವರ ಕಡೆಗೆ ಬಂದು ಮುಟ್ತಾರೆ. ಈ ಪ್ರಕಾರವಾಗಿ ಅನೇಕ ಗುಣಗಳುಳ್ಳಂಥ ಈ ಸಾವಿತ್ರಿ ಮಹಾಕಾವ್ಯ ಇಂಗ್ಲೀಷ್ನಲ್ಲಿದ್ದರೂ ಅದನ್ನು ಓದಿದಾಗ ನಮಗೆ ಹೃದಯ ಸ್ಪರ್ಶಿ ಆಗ್ತದೆ. ಈ ಅನುಭವವನ್ನು ತಾವೆಲ್ಲ ಓದಿ ಸಂತೋಷ ಪಡಬೇಕು. ಮತ್ತು ವಿಜಾಪುರದಲ್ಲಂಥ ಗ್ರಾಮದಲ್ಲಿ ಇಬ್ಬರು ಮಹಾ ಲೇಖಕರು ಸಾವಿತ್ರಿ ಬಗ್ಗೆ ಮಹಾಕಾವ್ಯಗಳನ್ನು ಬರೆದಾರ. ಇದನ್ನು ನೋಡಿ ನಾವು ಸಮಾಧಾನ ಪಡಬೇಕು. ಅವರಿಬ್ಬರಲ್ಲಿ ಈಗ CL ಪಾಟೀಲ್ರವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ. ನಾನು ಮಾತನಾಡೋದ್ರಲ್ಲಿ ಯಾವುದಾದ್ರೂ ವ್ಯತ್ಯಯವಾಗಿದ್ದರೆ ದಯಮಾಡಿ ಕ್ಷಮೆ ಮಾಡಿ.